ಹೈ ಹೈ ಬಾ ಹೈ.
ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnatakamadhyama. ನಾನಿವತ್ತು ಚನ್ನರಾಯಪಟ್ಟಣ ಹತ್ರ ಇದ್ದೀನಿ. ಸೊ ಇಲ್ಲಿ ಒಬ್ಬ ರೈತರು Hallikar ಹೋರಿಗಳನ್ನ ಸಾಕಿದ್ದಾರೆ. ಎರಡು ಹಲ್ಲಿನ ಹೋರಿಗಳು. ಸೊ ತುಂಬಾ ಚೆನ್ನಾಗಿದೆ. ಎತ್ತರ ಆಗಿರ್ಬೋದು ಮತ್ತೆ ಅಗಲ ಆಗಿರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಹೋರಿಗಳು. ಅಂಡ್ ಕೂಟ ಬಣ್ಣ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆಲ್ಲ ಆ ಹೋರಿಗಳನ್ನ ನೋಡ್ಬೇಕು ಅನ್ನುವಂತಹ ಕುತೂಹಲ ಇದೆ ಅಲ್ಲ? ಸೊ ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಬನ್ನಿ, ಆ ಹೋರಿಗಳು ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಸಕ್ಕ ಸೊ ನೋಡ್ತಾ ಇದ್ದೀರಾ, ಇದೇ ಆ ಹೋರಿಗಳು. ಸೊ ಬನ್ನಿ ಸರ್. ಸೊ ಮೊದಲಿಗೆ ನಿಮ್ಮ ಪರಿಚಯ ಮಾಡಿಕೊಡಿ.
ಮೇಡಮ್, ನನ್ನ ಹೆಸರು ಬಂದು ಭರತ್ ಅಂತ.
ಹ್ಮ್
ನಮ್ದು ಇಲ್ಲಿ ಬಂದು ಚನ್ನರಾಯಪಟ್ಟಣ ತಾಲೂಕು ಎನ್ ಬೆಣ್ಣೆಹಳ್ಳಿ ಗ್ರಾಮ.
ಹ್ಮ್
ಬಂದು ನಮ್ಮ ಇವರು ನಮ್ಮ ತಂದೆಯವರು, ಅವರು ನಮ್ಮ ತಮ್ಮ, ಅಕ್ಕಡ ನಮ್ಮ ಫ್ರೆಂಡು ಆಕಾಶ ಅಂತ.
ಹ್ಮ್ ಸೊ ಎರಡಲ್ಲಿನ ಹೋರಿಗಳಂದ್ರಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆಕ್ಚುಲಿ.
ಎರಡು ಹೌದು ಮೇಡಮ್, ಎರಡಲ್ಲಿ ಈಗ ಎರಡು. ಹೌದು ಮೇಡಮ್, ನಾವು ಇವಾಗ ಮೇಡಮ್ ಚಿಕ್ಕಮಂಗ್ಳೂರಿಂದ ತಂದಿದ್ದೆ.
ಹಾ ಹ್ಮ್
ತೇ ಇದು ಇದು ರೈಸಿನ ಎತ್ತಿನ ತೇ ಹೆಸರಾದ ಊರು ತೇಗೂರಲ್ಲಿ ನಾನು ಇವಾಗ ಮೇಡಮ್ ಪರ್ಚೇಸ್ ಮಾಡಿದ್ದು.
ಹೌದಾ? ಏನ್ ಬೆಲೆ?
ಮೇಡಮ್ ನಾನಿದು ಮೂರು ಲಕ್ಷದ ಅರವತ್ತು ಇಪ್ಪತ್ತೇಳು ಸಾವಿರಕ್ಕೆ ತಗೊಂಡಿದ್ದೆ ಮೇಡಮ್.
ಎಷ್ಟು ದಿನ ಆಯ್ತು
ತಂದು ಮೇಡಮ್ ಅಲ್ಲ ಒಂದು ಮೂರು ನಾಲ್ಕು ತಿಂಗಳು ಆಗ್ತೀನಿ.
ಜಾತ್ರೆಗಾ?
ಹೌದು ಮೇಡಮ್, ಜಾತ್ರೆ ನಾವು ಮತ್ತೆ ಬೂಕನ ಬೆಟ್ಟ ಮತ್ತೆ ಮತ್ತೆ ಚನ್ನರಾಯಪಟ್ಟಣ ಜಾತ್ರೆ ಮಾಡ್ತೀವಿ ಮೇಡಮ್.
ಓಕೆ. ಹ್ಮ್ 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 ಸೊ ಜಾತ್ರೆಗೆ ರೆಡಿ ಮಾಡಿದ್ದೀರಾ?
ಹಾಂ ಹೌದು ಮೇಡಮ್, ಜಾತ್ರೆಗೆ ಬಂದು ರೆಡಿ ಮಾಡಿದ್ದೀನಿ. ಈಗ ಯಾರು ಬಂದು ರೈತರು ಬಂದು ಕೇಳಿದ್ರು ಕೊಡ್ತೀನಿ, ಮತ್ತೆ ಬೇರೆ ದೊಡ್ಡ ಎತ್ತು ತರ್ತೀನಿ.
ಹ್ಮ್ ಹ್ಮ್ ಕೊಡಕ್ ರೆಡಿ ಇದ್ದೀರಾ?
ಈಗ ಯಾರು ಬಂದು ಕೇಳಿದ್ರು ಕೊಡ್ತೀನಿ ಮೇಡಮ್, ಕೊಡೋಕೆ ರೆಡಿ ಇದ್ದೀನಿ.
ಸೊ ಯಾರಿಗಾದ್ರೂ ಹೋರಿಗಳು ಇಷ್ಟ ಆಗಿ ತಗೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಬರ್ಬೋದು. ಸೊ ಕೊಡೋದಕ್ಕೆ ರೆಡಿ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಬಣ್ಣ ಎಲ್ಲ ಕೂಡ.
ಹೌದು ಮೇಡಮ್.
ಸೊ ಎಷ್ಟು ವರ್ಷದಿಂದ ಹೋರಿ ಸಾಕ್ತಿದ್ದೀರಾ?
ಮೇಡಮ್ ನಮಗೆ ನಮ್ಮ ತಾತವ್ರ ಕಾಲದಿಂದಲೂ ಸ ಕಟ್ತಾ ಇದ್ರು, ನಮ್ಮ ತಂದೆಯವರು ಕಟ್ತಾ ಇದ್ರು. ಇಲ್ಲಿ ಶುಗರ್ ಇಲ್ಲ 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 ಶುಗರ್ ಫ್ಯಾಕ್ಟ್ರಿ ಅಂತ ಇತ್ತು.
ಬಿಟ್ಬಿಟ್ಟಿದ್ರಾ ಮಧ್ಯದಲ್ಲಿ? ಹ್ಮ್
ಅಲ್ಲಿ ಕಬ್ಬು ಕಬ್ಬು ಎಲ್ಲ ಹೊಡೆಯೋರು ಎತ್ತಿನ ಗಾಡೀಲಿ. ಆವಾಗ ಅವಾಗ ಕಬ್ಬು ಫ್ಯಾಕ್ಟ್ರಿ ಎಲ್ಲ ಇದಾದ್ಮೇಲೆ ಈಗ ಎಲ್ಲ ಟ್ಯಾಕ್ಟರ್ಗಳೆಲ್ಲ ಬಂದ್ಮೇಲೆ ಎತ್ತಿನ ಗಾಡೀಲಿ ಕಮ್ಮಿ ಆಯ್ತು ಹೊಡೆಯೋದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಬರೀ ಮನೆಗಳಲ್ಲಿ ಸಾಯ್ಕೊಂಡು ಯಾವಾಗಲೂ ಮನೇಲಿ ವ್ಯಾಪಾರ ಮಾಡೋರು ಮೇಡಮ್ ನಮ್ಮ ತಂದೆ.
ಹ್ಮ್
ಯಾವಾಗಲೂ ವ್ಯಾಪಾರ ಮಾಡೋರು. ಯಾವಾಗಲೂ ಐದು ಜೊತೆಯಿಂದ ಆರು ಜೊತೆ ಎತ್ತು ಯಾವಾಗಲೂ ಮನೆಯಲ್ಲಿ ಇರೋ ಇದ್ದೇ ಇರೋ Hallikar ಗಳು, ಹಸುಗಳಾಗಿರ್ಬೋದು, Hallikar ಹಸುಗಳಾಗಿರ್ಬೋದು, ಹೋರಿಗಳಾಗಿರ್ಬೋದು, ಯಾವಾಗಲೂ ಎನಿ ಟೈಮ್ ಯಾವಾಗಲೂ ಇದ್ದೇ ಇರೋ ಮನೆಯಲ್ಲಿ ಹಸುಗಳು.
ಹ್ಮ್ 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 ಸೊ ಮತ್ತೆ ಈಗ ಜಾತ್ರೆಗೋಸ್ಕರ ವಿಶೇಷ ತಯಾರಿ ಏನಾದ್ರು ಮಾಡ್ತಿದ್ದೀರಾ?
ಇದೇನಿಲ್ಲ ಮೇಡಮ್, ಮಾಮೂಲಿ ಅಷ್ಟೇ ನೀಟಾಗಿ ಸಾಕ್ತಿದೀವಿ.
ಹಾ ಹಾ ಹಾ
ಬಂದರೆ ಕೊಡೋಣ, ಇಲ್ಲಾಂದ್ರೆ ಜಾತ್ರೆ ಮಾಡೋಣ.
ಹಾ
ಈಗ ಮತ್ತೆ ಚನ್ನರಾಯಪಟ್ಟಣ ಜಾತ್ರೆ ಜೋರಾಗಿ ಎಲ್ಲ ಒಂದು ಸುಮಾರು ವರ್ಷಗಳಿಂದ ನಿಂತೋಯ್ತು ಮೇಡಮ್ ಚನ್ನರಾಯಪಟ್ಟಣ.
ಈ ಸಲ ನಡೆದಿತ್ತಲ್ಲ, ಕಲ ಕಳೆದ ಬಾರಿ ನಡೆದಿತ್ತು.
ಹೌದು ಮೇಡಮ್, ಈ ಸತಿ ಕಳೆದ ಬಾರಿ ಸುಮಾರಿಗೆ ಒಂದು ಒಂದು ಇಪ್ಪತ್ತೈದು ಮೂವತ್ತು ಜನ ರೈತರುಗಳು ಕಟ್ಕೊಂಡು ಸುಮಾರಿಗೆ ಮಾಡಿದ್ದು. ಈ ವರ್ಷ ಚರಪಣ ಜಾತ್ರೆ ದೊಡ್ಡ ಮಟ್ಟದಲ್ಲಿ ನಮ್ಮ ಸಂದೀಪಣ್ಣ ಅವರಲ್ಲಿ ನಾವಲ್ಲಿ ಎಲ್ಲ ನೀಟಾಗಿ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಇದು ಮಾತಾಡಿದ್ವಿ.
ಹಾ ಹ್ಮ್ ಹ್ಮ್
ಈ ಸತಿ ಚನ್ನಪಟ್ಟಣ ಜಾತ್ರೆನಲ್ಲಿ ಬೂಕನಲ್ಲಿ ಸ್ವಲ್ಪ ದೊಡ್ಡ ಮಟ್ಟಿಗೆ ನೋಡಂಗೆ ಮಾಡ್ತೀವಿ ಮೇಡಮ್.
ಹೌದಾ?
ಹ್ಞೂ
ಸೊ ಖಂಡಿತ ಖುಷಿ ಆಗುತ್ತೆ. ಸೊ ಖಂಡಿತ ಮಾಡಿ, ತುಂಬಾ ದೊಡ್ಡ ಮಟ್ಟದಲ್ಲಿ ತುಂಬಾ ದೊಡ್ಡ ಯಶಸ್ಸನ್ನ ಗಳಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ
ಏನ್ ಕೊಡ್ತೀರಾ ಫುಡ್?
ಮೇಡಮ್, ಮಾಮೂಲಿ ಬೆಳಗ್ಗೆ ಹೊತ್ತು ರವೆ ಗಂಜಿ, ಅಳ್ಜೋಳ ನುಚ್ಚು, ಸಂಜೆ ಮತ್ತೆ ರವೆ ಬೂಸ, ಕಡಲೆಕಾಯಿ ಒಟ್ಟು ಇವೇ ಕೊಡ್ತಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಮಾಮೂಲಿ ಎಲ್ಲ ಹೆಂಗೆ ಕೊಡ್ತಿದ್ದಾರೆ ಹಂಗೆ ನಾವು ಕೊಡ್ತೀವಿ ಮೇಡಮ್.
ಹೌದಾ? ಓಕೆ. ಹ್ಮ್ ಸೊ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಯುವ ರೈತರಾಗಿ?
ಇನ್ನೇನಿಲ್ಲ ಮೇಡಮ್, ಎಲ್ಲ ಯುವ ರೈತರಾಗಿ ಅಷ್ಟೇ ಮೇಡಮ್. ಎಲ್ಲ Hallikar ಕಟ್ಟಿ ಎಲ್ಲ ಬೆಳೆಸಿ ಅದೇ ಹೇಳ್ತಿರೋದು.
ಹಾ
ಈಗ ಎಲ್ಲ ನಮ್ಮ ಸುತ್ತಮುತ್ತಲಿಗೆ ನಮ್ಮ ನಮ್ಮ ಸಂದೀಪಣ್ಣನೇ ಈ ಕಡೆಗೆ ಈಗ ಇದು ಅವರೇ ಇನ್ಸ್ಪಿರೇಷನ್ ಈಗ ಎಲ್ಲ ಈಗ ನಮಗೆ ಕಟ್ಟಕ್ಕೆ ದೊಡ್ಡ ಎತ್ತಿ.
ಹ್ಮ್ ಹೌದಾ? ಓಕೆ.
ನಾವೀಗ ಸಂತೆ ದನ ಯಾವತ್ತೊಂದು ವ್ಯಾಪಾರ ಮಾಡ್ತಿದ್ದೋ, ನಮ್ಮ ಸಂದೀಪಣ್ಣ ಅವರು ಇಲ್ರಿ ಬರುತ್ತೆ, ಯಾವಾಗಲೂ ಅವ್ರ ಜೊತೆಲೇ ಇರ್ತೀನಿ.
ಹಾ ಹಾ ಹಾ
ಹಂಗಾಗಿ ಬರ್ತೀನಿ, ನೀನು ಒಂದ್ ಜೊತೆ ದೊಡ್ಡ ಎತ್ತು ಮಡಗು, ಮನೆ ಹತ್ರ ಎಲ್ಲ ಬರ್ತಾರೆ ನೋಡ್ತಾರೆ, ನೀನು ಎಷ್ಟೋ ಇದಾಗಿದ್ರು.
ಹ್ಮ್
ನಾನೊಂದು ಇವತ್ತು ನಾನು ಫೈನಾನ್ಸಲ್ಲಿ ಕೆಲಸ ಮಾಡ್ತಿದ್ದೀನಿ ಮೇಡಮ್.
ಏನ್ ಮಾಡ್ತೀರಾ ನೀವು? ಹ್ಮ್ ಹ್ಮ್ ಹ್ಮ್
ನೀನು ಎಲ್ಲೋ ಏನೋ ಕೆಲಸ ಮಾಡಿದ್ರು, ನೀನು ಎಷ್ಟೋ ಇದು ಮಾಡಿದ್ರು, ಒಂದು ಜೊತೆ ಎತ್ತು ದೊಡ್ಡ ಎತ್ತು ಅನ್ನೋದು ಮಡಗು, ಎಲ್ಲ ಬರ್ತಾರೆ ನೋಡ್ತಾರೆ ಇದು ಮಾಡ್ತಾರೆ ಅಂತ ಹೇಳಿ ಹಂಗಾಗಿ ಅವ್ರಿಗೋಸ್ಕರನೇ Hallikar ದೊಡ್ಡ ಎತ್ತ ತಂದು ಎರಡೆಲ್ಲ ಮಡಗಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಹೌದಾ? ಸೊ ತುಂಬಾ ಖುಷಿ ಆಯ್ತು. ಸೊ ಇದೇ ತರ ಇನ್ಸ್ಪಿರೇಷನ್ ಇನ್ಸ್ಪೈರ್ ಆಗಿ ಸೊ ಈ ರೀತಿ ನಿಮ್ಮ ನಿಮ್ಮ ಥರ ಎಲ್ಲರೂ ಕೂಡ Hallikar ಹೋರಿಗಳನ್ನ ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ತಳಿ ಉಳಿಯುತ್ತೆ, ಬೆಳೆಯುತ್ತೆ ಅಂತ ಹೇಳ್ಬೋದು.
ಹೌದು ಮೇಡಮ್.
ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಸೊ ಒಂದ್ಸಲಿ ಹೋರಿಗಳನ್ನ ನೋಡಿ ಸೈಡಿಂದ ತೋರಿಸ್ತೀವಿ. ಏನಾಯಲ್ಲ ಅಲ್ಲ, ಬಿಡಿ ಬಿಡಿ ಬಿಡಿ.
ಇಲ್ಲಿ ಏನು ಏನು ಮಾಡೋದು ಇಟ್ಕೊಳ್ಳಿ ಮೇಡಮ್.
ಸೊ ಹಿಂಗೆ ಹಿಂಗೆ ಕ್ರಾಸ್ ಆಗಿ ನಿಲ್ಸ್ಬಿಡಿ ಅವ್ರದಲ್ಲಿ ಹೋರಿಗಳು. ನಿಂತ್ಕೊ ನಿಂತ್ಕೊ ಅಲ್ಲ ನಿಂತ್ಕೊ. ಸೊ ಹೋರಿ ನೋಡ್ತಾ ಇರ್ಬೋದು. ಆ ಎರಡು ಹಲ್ಲಿನ ಹೋರಿಗಳು, ಆ ಉದ್ದ ಆಗಿರ್ಬೋದು, ಪನ್ನ ಆಗಿರ್ಬೋದು, ಮತ್ತೆ ಮೈಕಟ್ ಆಗಿರ್ಬೋದು, ಕಾಲ್ ಕಂಬಗಳು. ಸೊ ನೋಡ್ತಾ ನೋಡ್ತಾ ಇದ್ದೀರಲ್ಲ. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಸುಳಿ ಎಲ್ಲ ಶುದ್ಧ ಇದೆಯಾ?
ಹೌದು ಮೇಡಮ್, ಎಲ್ಲ ಸುಳಿ ಸುದ್ದ ಎಲ್ಲ ಕೈ ಕಾಲು ಎಲ್ಲ ನೀಟಾಗಿದೆ ಮೇಡಮ್.
ಹ್ಮ್
ಯಾವುದೇ ಸುಳಿ ಸುದ್ದ ಏನೂ ಇಲ್ಲ ಮೇಡಮ್.
ಓಕೆ ಓಕೆ ಹ್ಮ್
ಬೇಸಾಯ ಎಲ್ಲ ಹೊಡೆದಿದ್ದೀನಿ ಮೇಡಮ್ ನಾನು, ಕೆಲಸನೂ ಮಾಡಿದ್ದೀನಿ ಮೇಡಮ್.
ಕೆಲಸ ಕೂಡ ಮಾಡಿದ್ಯಾ ಇದು? ಕೆಲ್ಸಕ್ಕೂ ಸೈ, ಶೋಕಿಗೂ ಸೈ ಹಂಗಾದ್ರೆ ಈ ಹೋರಿಗಳು.
ಹ್ಞೂ
ಸೊ ನೋಡ್ತಾ ಇದ್ದೀರಾ ಇದರ ಉದ್ದ, ಮೈಕಟ್ಟು, ಆ ಸೊ ಅಗಲ ಆಗಿರ್ಬೋದು, ಉದ್ದ ಆಗಿರ್ಬೋದು, ಅಂಡ್ ಸೊ ಎಲ್ಲ ಸುಳಿ ಕೂಡ ತುಂಬಾ ಶುದ್ಧವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಎರಡಲ್ಲಿನ ಹೋರಿಗಳು. ಸೊ ಈ ಸಲ ಜಾತ್ರೆಗಳಲ್ಲೆಲ್ಲ ಪ್ರೈಸ್ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ?
ಹೌದು ಮೇಡಮ್, ಇದೆ, ಖಂಡಿತ ಇದೆ ಮೇಡಮ್.
ಖಂಡಿತ ಇದೆ. ಎರಡಲ್ಲಿನ ಹೋರಿಗಳಲ್ಲಿ ವಿಭಾಗದಲ್ಲಿ ಮಾಡುತ್ತೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇದೆ.
ಹ್ಞೂ, ಎರಡಲ್ಲಿನಲ್ಲಿ ಮಾಡ್ತೇವೆ. ಹ್ಞೂ ಹೌದು ಮೇಡಮ್.
ಓಕೆ, ಸೊ ತುಂಬಾ ಚೆನ್ನಾಗಿದೆ. ಬನ್ನಿ ಬನ್ನಿ.
ಮತ್ತೇನ್ ಹೇಳ್ತೀರಾ
ಇನ್ನೇನಿಲ್ಲ ಮೇಡಮ್ ಎಲ್ಲ.
ನಮ್ಮ Hallikar ಬಗ್ಗೆ? ಕೊಂಬೆಲ್ಲ ಮಾಡ್ತಿದ್ದೀರಾ ಅನ್ಸತ್ತಲ್ಲ?
ಹೌದು ಮೇಡಮ್, ಕಂಬೆಲ್ಲ ನಾವೇ ಮಾಡಿಸಿದ್ದು ಮೇಡಮ್.
ಹಾ ಹಾ
ಅವ್ರೇನು ಮಾಡಿಸಿತ್ತಿಲ್ಲ ಚಿಕ್ಕಮಂಗ್ಳೂರಲ್ಲಿ, ನಾನೇ ಮಾಡಿಸಿದ್ದು ಮೇಡಮ್. ಚಿಕ್ಕಮಂಗ್ಳೂರಿಂದ ತಂದ್ಮೇಲೆ ಮಾಡಿಸಿ ಎಲ್ಲ ಪ್ಯಾಚ್ ಎಲ್ಲ ಇದು ಮಾಡಿ ಮಾಡಿಸಿ.
ಹಾ
ಈಗ ಗಣಪತಿ ಮೆರವಣಿಗೆಗಳಿಗೆ ಅಲ್ಲಿ ಇಲ್ಲಿ ಹೋಗವಲ್ಲ ಮೇಡಮ್, ಹಂಗಾಗಿ ಕೊಂಬೆಲ್ಲ ಮಾಡಿಸಿದ್ದೆ.
ಹಾ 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 ಓಕೆ. ಹ್ಮ್ ಓಕೆ.
ಆಯೆಲ್ಲ ಇಟ್ಕೊಳ್ಳಿ ಮೇಡಮ್, ಆಯ ಹಂಗೆ.
ಅಲ್ಲ ಗೊತ್ತಾಯ್ತು, ಅದು ನೊಣ ಬರ್ತಿದೆಲ್ಲ ಪಾಪ, ಅದಕ್ಕೆ ಅದು ಹಂಗ ಮಾಡುತ್ತೆ.
ಹಾಂ
ಹೈ. ಹ್ಮ್ ನಿಮ್ ಭಾಗದಲ್ಲಿ ಮತ್ತಿನ್ಯಾರು ಸಾಕ್ತಾರ ಇಲ್ಲಿ?
ಇನ್ನು ಮೇಡಮ್ ಅದೇ ನಮ್ಮ ಭಾಗದಲ್ಲಿ ಇನ್ನು ಬಾಕಿಯವರೆಲ್ಲ ಸಾಕ್ತಾರೆ. ಇನ್ನು ಅಲ್ಲಿ ನಮ್ಮ ಜನವರ್ ಮಂಜಾಣ ಅಂತ ಇದ್ದಾರೆ, ಇವರೆಲ್ಲ ಇದ್ದಾರೆ.
ಹ್ಮ್
ನಮ್ಮ ಹುಡುಗ ಇನ್ನೊಬ್ಬ ಮನು ಅಂತ ಇದ್ದಾನೆ, ಅವನು ಸಾಕ್ತಾನೆ.
ಹ್ಮ್
ಅವರೆಲ್ಲ ಸಾಕ್ತಾರೆ ಮೇಡಮ್. ಸುಮಾರು ಜನ ಸಾಕ್ತಿದ್ದಾರೆ ಈಗ Hallikar. ಇದು ಅಂದ್ರೆ ಎಲ್ಲ ಈಗ ದೊಡ್ಡ ಎತ್ತು ತಗೊಂಡು ಎಲ್ಲ ಚೆನ್ನಾಗಿ ಸಾಕ್ತಿದ್ದಾರೆ ಮೇಡಮ್ ಈಗ Hallikar.
ಹೌದಾ? Okay okay. ಹ್ಮ್ ಸೊ ತುಂಬಾ ಜನ ಮೇಂಟೆನೆನ್ಸ್ ಜಾಸ್ತಿ, ಖರ್ಚು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ, ಏನ್ ಹೇಳ್ತೀರಾ?
ಹ್ಮ್ ಈಗ ನಮ್ಮ ಸುತ್ತಮುತ್ತ ಹಳ್ಳಿಗೆ ಈಗ ಹ್ಞೂ ಏನ್ ಖರ್ಚು ಜಾಸ್ತಿ ಬರ್ತಿದೆ ಮೇಡಮ್, ಎಲ್ಲ ಮಾಮೂಲಿ ಅಷ್ಟೇ. ಎಲ್ಲ ತಿಂಡಿ ಹುಲ್ಲು ಇದೆ.
ಹಾ
ಅವರೆಲ್ಲ ಹೇಳ್ತಾರೆ ನಾವು ಬೆಣ್ಣೆ ಕೊಡ್ತೀವಿ, ಹಾಲು ಕೊಡ್ತೀವಿ, ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ನಾವೇನು ಕೊಟ್ಟಿಲ್ಲ ಮೇಡಮ್, ಚೆನ್ನಾಗಿಲ್ವಾ? ಬೆಣ್ಣೆ ತುಪ್ಪ ಏನು ಕೊಟ್ಟಿಲ್ಲ ನಾವೆಲ್ಲ. ನಮ್ಮ ಮಾಮೂಲಿ ಏನಿದ್ದಾವೆ ಮಾಮೂಲಿ ರವೆ ಬೂಸ ಕೊಡ್ತೀವಿ, ಗಂಜಿ ಕೊಡ್ತೀವಿ ಅಷ್ಟೇ.
ಹಾ ಹಾ
ಮಾಮೂಲಿ ಬಾಳೆಹಣ್ಣು ಇವೆಲ್ಲ ಕೊಡ್ತೀವಿ ಅಷ್ಟೇ ಮೇಡಮ್.
ಓಕೆ. ಹ್ಮ್
ಈಗ ಸುತ್ತಮುತ್ತಲಾಗಿ ಈ ಕಡೆಗೆ ನಾವು ಇವ ಒಂದೇ ಜೊತೆ ಮೇಡಮ್ ದೊಡ್ಡ ಎತ್ತಿರೋದು ಎರಡ ಎರಡಲ್ಲಿನಲ್ಲಿ.
ದೊಡ್ಡ ಎತ್ತಿರೋದಾ? ಹೌದಾ? ಓಕೆ. ಹ್ಮ್ ಸೊ ನೋಡ್ತಿರ್ತೀರಾ ನಮ್ಮ ವಿಡಿಯೋಸ್ಗಳನ್ನ, ಹೆಂಗ್ ಅನ್ಸುತ್ತೆ?
ಹೌದು ನೋಡಿ, ಖಂಡಿತ ನೋಡ್ತೀವಿ. ಖಂಡಿತ ಚೆನ್ನಾಗಿ ಚೆನ್ನಾಗಿ ಮಾಡ್ತಿದ್ದೀರ ಮೇಡಮ್. ನಿಮ್ಗೂ ನಿಮ್ಮಿಂದಲೇ ಮೇಡಮ್ ಹಳ್ಳಿಕಾರೆಲ್ಲ ಉಳಿತಾ ಇರೋದು. Hallikar ನಿಮ್ದ ನಿಮ್ಮಿಂದಲೇ ಪ್ರೋತ್ಸಾಹ ಎಲ್ಲ ಜಾಸ್ತಿ ಹಳ್ಳಿಕಾರ್ಗೆ ಸಿಗ್ತಾ ಇರೋದೇ ನಿಮ್ಮಂಥವ್ರಿಂದ ಮೇಡಮ್. ನಿಮ್ಮಂಥ YouTube ಚಾನಲ್ಗಳಿಂದಲೇ ಹಳ್ಳಿಕಾರ್ಗೆ ಏನು ದನಗಳು ಅಂತ ತೋರಿಸಿದೆ ನಿಮ್ಮಂಥ ಯೂಟ್ಯೂಬರ್ಸ್ಗಳು ಮೇಡಮ್.
Thank you thank you. ಹ್ಮ್ ಖುಷಿ ಅನ್ಸುತ್ತೆ ವಿಡಿಯೋಸ್ಗಳು ನೋಡಿದಾಗ?
ಖಂಡಿತ ಖುಷಿ ಆಗುತ್ತೆ ಮೇಡಮ್,
ಸೊ ಬೇರೆ ಬೇರೆ ಹೋರಿಗಳನ್ನೆಲ್ಲ ನೋಡಿದಾಗ ಖುಷಿ ಅಂತ ಅನ್ಸುತ್ತೆ.
ತುಂಬಾ ತುಂಬಾ ಖುಷಿ ಆಗುತ್ತೆ.
ಸೊ ನಮಗೂ ಸಾಕ್ಬೇಕು, ತರ್ಬೇಕು ಅನ್ನೋಂತಹ ಒಂದು ಪ್ರ ಹುಮ್ಮಸ್ ಬರುತ್ತೆ.
ಹ್ಞೂ ಹುಮ್ಮಸ್ಸು ಬರುತ್ತೆ ಎಲ್ಲ ದನಗಳು ನೋಡ್ತಾ ಇದ್ರೆ, ಇದು ಮಾಡಿದ್ರೆ ಇದು ಆಗುತ್ತೆ ಮೇಡಮ್.
ಓಕೆ ಓಕೆ. ಹಾ ಹ್ಮ್ ಸೊ ಈಗ ಜಾತ್ರೆಗೆ ಅಂತ ಅವಳು ಇಟ್ಕೊಂಡಿದ್ದೀರಾ?
ಹ್ಞೂ ಹೌದು ಮೇಡಮ್, ಜಾತ್ರೆಗೆ ಅಂತ ಇಟ್ಕೊಂಡಿದ್ದೀನಿ.
ಸೊ ಒಂದ್ ಜೊತೆ.
ಬಂದರೆ ಕೊಡ್ತೀನಿ, ಇಲ್ಲ ಅಂದ್ರೆ ಜಾತ್ರೆ ಚಂದ್ರಪಣ್ಣ ಚಂದ್ರಪಣ್ಣ ಜಾತ್ರೆ ಅದ್ದೂರಿಯಾಗಿ ಮಾಡಬೇಕು ಅಂತ ಇದ್ದೀನಿ ಮೇಡಮ್.
ಹ್ಮ್
ಈ ವರ್ಷವಂತೂ ಅದ್ದೂರಿಯಾಗಿ ಮಾಡಲೇಬೇಕು ಅಂತಲೇ ಮಡಗಿದ್ದೀನಿ ಮೇಡಮ್.
ಹ್ಮ್ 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 ಓಕೆ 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 ಓಕೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿ ಸಾಕಿದ್ದೀರಾ ಆ್ಯಂಡ್ ಹೋರಿಗಳು ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ
ಎರಡಲ್ಲಿಗೆ ಮೇ ಬಿ ಕಾಂಪೀಟ್ ಮಾಡುವಂತಹ ಜಾತ್ರೆಗಳಲ್ಲೆಲ್ಲ ಪ್ರೈಸ್ ಮಾಡುತ್ತೆ ಅನ್ಕೋತೀನಿ.
ಹ್ಞೂ
ಸೊ ಎರಡಲ್ಲಿನ ವಿಭಾಗದಲ್ಲಿ ಸೊ ತುಂಬ ಚೆನ್ನಾಗಿದೆ. ಉದ್ದ, ಬಣ್ಣ, ಮೈಕಟ್ಟೆಲ್ಲ ಕೂಡ ಸೊ ತುಂಬ ಚೆನ್ನಾಗಿದೆ. ಸೊ ಯಾರಿಗಾನ ಇಂಟ್ರೆಸ್ಟ್ ಇದೆ ತಗೊಳ್ತೀರಾ ಅನ್ನಂಗಿದ್ರೆ ನೋಡಿ, ಚೆನ್ನಾಗಿದೆ, ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಲಾಸ್ಟ್ ಕೊನೆಯದಾಗ ಏನಾದರೂ ಹೇಳ್ತೀರಾ?
ಇನ್ನೇನಿಲ್ಲ ಮೇಡಮ್, ಎಲ್ಲ ಅಷ್ಟೇ.
ಸೊ thank you, ಸಿಕ್ಕಾಪಟ್ಟೆ ಖುಷಿ ಆಯಿತು ನಿಮ್ಮ ಹೋರಿಗಳನ್ನ ನೋಡಿ, ಮತ್ತೆ ನಿಮ್ಮ ಹೋರಿಗಳನ್ನ ನಮ್ಮ ವೀಕ್ಷಕರಿಗೆ ತೋರಿಸಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಅವರು ಕೂಡ ತುಂಬಾ ಖುಷಿ ಪಟ್ಟಿರ್ತಾರೆ. Thank you so much. And ಇದೇ ರೀತಿ ನಿಮ್ಮ Hallikar ಪ್ರೀತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ.
ಯಾವಾಗಲೂ ಮೇಡಮ್
ಸೊ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಒಂದ್ ರೀತಿ ಪ್ರೋತ್ಸಾಹವನ್ನು ಕೊಡ್ತಾ ಸೊ ಇದೇ ರೀತಿ ಜಾತ್ರೆಗಳನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ದೊಡ್ಡ ಮಟ್ಟದಲ್ಲೇ ಮಾಡಬೇಕು ಮೇಡಮ್ ಈ ವರ್ಷ ಜಾತ್ರೆಗಳು ಮಾತ್ರ ಎಲ್ಲ ನಮ್ಮ ಚಂದ್ರಪಣ್ಣ ಅಲ್ಲಿ ಬೂಕಾಲಿ ಇವೆಲ್ಲನೂ ತಾಲೂಕಲ್ಲಿ ಇರೋದು ಮೇಡಮ್.
ಹಾ
ಚಂದ್ರಪಣ್ಣ ಸಿಕ್ಕಾಪಟ್ಟೆ ಅಲ್ಲೇ ಒಂದು ಸುಮಾರು ಹತ್ತೊಂದೊಂದು ಹನ್ನೆರಡು ವರ್ಷದಿಂದ ನಿಂತೋಗಿದ್ದು ಜಾತ್ರೆ.
ನಿಂತೋಗಿತ್ತು. ಹ್ಮ್
ಹೋದ ವರ್ಷ ಸಂದೀಪಣ್ಣ ನಾವೆಲ್ಲ ಇದು ಮಾಡಿ ಒಂದ್ ಸ್ವಲ್ಪ ಚಿಕ್ಕ ಮಟ್ಟದಾಗೆ ಕಟ್ಟಿದ್ದು. ಈ ವರ್ಷ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಚಂದ್ರಪಣ್ಣ ಜಾತ್ರೆ ತಾಲೂಕ್ ಮಟ್ಟ ಹಳ್ಳಿ ಸಿಟಿ ಜನ ಎಲ್ಲ ನೋಡೋ ರೀತಿಲೇ ಮಾಡ್ತೀವಿ ಮೇಡಮ್ ಚಂದ್ರಪಣ್ಣ ಜಾತ್ರೆ.
ಹ್ಮ್ ಹಾ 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 All the best, ಎಲ್ಲ ಚೆನ್ನಾಗಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. So ನೋಡಿದ್ರಲ್ಲ, ಹೋರಿಗಳು ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸೊ ಹೋರಿಗಳು ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ ವಿಡಿಯೋಗೆ. ಆ್ಯಂಡ್ ವಿಡಿಯೋ ನಿಮ್ಗೆ ಏನಾದ್ರು ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಖಂಡಿತ ಆ, ನಮ್ಮ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ರೈತರಿಗೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಕೂಡ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.